ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಡಿಫ್ರೆಂಟ್ ಸ್ಟೈಲಲ್ಲಿ ಚಪಾತಿ ಹಿಟ್ಟನ್ನು ಕಲಸೋದು ಹೇಗೆ ಅಂತ ನಾನು ನಿಮಗೆ ಹೇಳ್ತೀನಿ. ಫಸ್ಟ್ ನಾನು ಇದಕ್ಕೆ ಉಪ್ಪು ಹಾಕಿಬಿಟ್ಟು ಕಲಿಸ್ಕೊತೀನಿ. ಇದಕ್ಕೆ ಎಷ್ಟು ಉಪ್ಪು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋತೀನಿ, ರುಚಿಗೆ ಬೇಕಾದಷ್ಟು. ಹಾಗೆ ಸ್ವಲ್ಪ ಕೊಬ್ಬರಿ ಎಣ್ಣೆನೂ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಡ್ತೀನಿ. ನಾನು ಇವಾಗ ಇದಕ್ಕೆ ಉಪ್ಪು ಹಾಕಿ ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ತೀನಿ. 2 ಟೇಬಲ್ ಚಮಚ ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ನಾನು ಇದನ್ನು ಚೆನ್ನಾಗಿ ಕಲಿಸ್ಕೊತೀನಿ. ಇವಾಗ ನಾನೇನು ಮಾಡ್ತೀನಿ ಅಂದರೆ, ಮಿಡಲಲ್ಲಿ ಈ ಥರ ಹಿಟ್ಟನ್ನು ಆಚೆ ಈಚೆ ಎಲ್ಲ ಹಾಕ್ಕೊಂಡ್ಬಿಟ್ಟು ಈ ಥರ ಮಾಡ್ಕೊಂಡಿರ್ತೀನಿ. ನಾನು ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಇದು ಕುದೀತಾ ಇರೋ ನೀರಾಗಿತ್ತು. ಇದನ್ನು ನಾನು ಈ ಥರ ಈ ಹಿಟ್ಟಿಗೆ ಮಿಡಲಲ್ಲಿ ಈ ಥರ ಹಾಕಿಬಿಟ್ಟು ಹಿಟ್ಟನ್ನು ಈ ಥರ ಮೇಲೆ ಈ ಥರ ಹಾಕಿಬಿಟ್ಟು ಇದನ್ನು ನಾನು ಒಂದು 5-10 ಮಿನಿಟ್ಸ್ಗೆ ಮುಚ್ಚಿಟ್ಬಿಡ್ತೀನಿ. ಗೋಧಿ ಹಿಟ್ಟಲ್ಲಿ ಗ್ಲುಟೆನ್ ಇರೋದ್ರಿಂದ ಅದು ನಾವು ಈ ಥರ ಬಿಸಿ ನೀರು ಹಾಕಿಬಿಟ್ಟು ಈ ಥರ ಮುಚ್ಚಿಟ್ಟಾಗ ಅದು ಹಿಟ್ಟೆಲ್ಲ ಫುಲ್ ಬೆಂದುಬಿಟ್ಟು ಒಂಥರ ಒಳ್ಳೆ ಸಾಫ್ಟ್ನೆಸ್ ಬರುತ್ತೆ. ನೀವು ಈ ಮೆಥಡಲ್ಲಿ ಮಾಡಿಕೊಂಡ್ರೆ ನಿಮಗೆ ಚಪಾತಿ ತಿಂದರೆ ಹೊಟ್ಟೆ ನೋವು ಬರಲ್ಲ, ಅದು ಚೆನ್ನಾಗಿ ಬೆಂದಿರುತ್ತಲ್ವ. ಇನ್ನೊಂದು ಕಡೆ ನಾನು ಈ ಚಪಾತಿಗೆ ಹಚ್ಕೊಳ್ಳೋದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ತಾಯಿದ್ದೀನಿ. ನಾನು ಅಲಸಂದೆ ಕಾಳನ್ನು ಉಪ್ಪು ಹಾಕಿ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಪನೀರನ್ನು ಕ್ಯೂಬ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ 2 ಮೀಡಿಯಮ್ ಸೈಜ್ ಟೊಮೆಟೊ 2ನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ದೊಡ್ಡದು ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಸಾಲೆ ಪೌಡ್ರನ್ನು ತೊಗೊಂಡಿದ್ದೀನಿ. ಇದು ಧನಿಯಾ ಪೌಡರು, ಇದು ಕೆಂಪು ಮೆಣಸಿನ್ಕಾಯಿ ಪೌಡರು, ಇದು ಗರಂ ಮಸಾಲ ಪೌಡರು, ಇದು ಸ್ವಲ್ಪ ಜೀರಿಗೆ ಮತ್ತು ಧನಿಯಾ ಎಲ್ಲ ಮಿಕ್ಸ್ ಇರುವಂಥದ್ದು, ಇದು ಅರಿಶಿನ. ಮತ್ತು ರುಬ್ಬೋದಕ್ಕೆ ನಾನು ಸ್ವಲ್ಪ ಗೋಡಂಬಿ ತೊಗೊಂಡಿದ್ದೀನಿ. ಇವಾಗ ನಾನು ಒಲೆ ಹಚ್ಕೊಂಡು ಒಂದು ಮೀಡಿಯಮ್ ಸೈಜ್ ಬಾಣಲಿನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದಿಷ್ಟು ದೊಡ್ಡ ಪೀಸ್ದು ಬಟರ್ ಹಾಕ್ಕೋತೀನಿ. ಬಟರ್ ಮೆಲ್ಟ್ ಆಗಲಿ. ಈಗ ಬಟರ್ ಮೆಲ್ಟ್ ಆಗಿದೆ. ನಾನು ಈರುಳ್ಳಿಯನ್ನು ಹಾಕ್ಕೋತೀನಿ ಇದಕ್ಕೆ. ಈರುಳ್ಳಿನ ಸ್ವಲ್ಪ ಹುರ್ಕೋತೀನಿ.
ಇವಾಗ ಈರುಳ್ಳಿ ಬೆಂದಿದೆ, ಈ ಥರ ಕಲರ್ ಚೇಂಜ್ ಆಗಿದೆ, ಸ್ವಲ್ಪ ಹುರಿದಿದೆ. ಇವಾಗ ನಾನು ಇದಕ್ಕೆ ಟೊಮೆಟೊನ ಹಾಕೋತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತೀನಿ ಚೆನ್ನಾಗಿ. ಉಪ್ಪು ಹಾಕಿದ್ರೆ ಬೇಗ ಬೇಯತ್ತಲ್ಲ. ಒಂದು 5 ಮಿನಿಟ್ಸು ಇದನ್ನು ಮುಚ್ಚಿ ಬೇಯಿಸ್ಕೊತೀನಿ. ನೋಡೋಣ ಇವಾಗ ಇದು ಬೆಂದಿದೆಯಾ ಅಂತ. ಬೆಂದಿದೆ ಇದು ಚೆನ್ನಾಗಿ. ಇವಾಗ ನಾನು ಫ್ಲೇಮನ್ನು ಆಫ್ ಮಾಡ್ತೀನಿ, ಹಾಗೆ ಕೂಲ್ ಆಗೋದಕ್ಕೆ ಬಿಡ್ತೀನಿ. ನಾನು ಈ ಪ್ಲೇಟ್ಗೆ ಇದನ್ನು ಬಗ್ಸ್ಕೊತೀನಿ, ಅಷ್ಟೊತ್ತಿಗೆ ಇದು ಬೇಗ ಕೂಲ್ ಆಗುತ್ತೆ. ಅಷ್ಟರಲ್ಲಿ ನೋಡೋಣ ಈ ಚಪಾತಿ ಹಿಟ್ಟು ನಾವು ಮುಚ್ಚಿಟ್ಟಿರೋದು ಏನಾಗಿದೆ ನೋಡಿ. ಚೆನ್ನಾಗಿ ಬೆಂದಿದೆ, ಇನ್ನೂ ಬಿಸಿ ಇದೆ ಇದು. ಸಪೋಸ್ ನೀರು ಬೇಕು ಅಂದರೆ ನೀರು ಹಾಕ್ಕೊಂಡ್ಬಿಟ್ಟು ನೀವು ಕಲಿಸ್ಕೋಬೋದು. ನೀವು ಈ ಮೆಥಡಲ್ಲಿ ಮಾಡೋದ್ರಿಂದ ಚಪಾತಿ ತಿಂದರೂ ನಿಮಗೆ ಹೊಟ್ಟೆನೋವು ಬರಲ್ಲ. ಏನಕ್ಕೆ ಅಂದರೆ ಇದು ಚೆನ್ನಾಗಿ ಬೆಂದಿರುತ್ತಲ್ಲ. ನಾನು ಇದನ್ನು ಚೆನ್ನಾಗಿ ನಾದ್ಕೋತೀನಿ. ಚಪಾತಿ ಹಿಟ್ಟಿಗೆ ಸ್ವಲ್ಪ ನೀರು ಬೇಕಿತ್ತು, ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಹಾಕಿ ಸ್ವಲ್ಪ ನಾದ್ಕೋಬೇಕು. ಹಾಗೆ ಇಷ್ಟು ಮಾಡಿಬಿಟ್ಟು ಇದನ್ನು ನಾನು ಇವಾಗ ಪ್ಲೇಟಲ್ಲಿ ಮುಚ್ಚಿಟ್ಬಿಡ್ತೀನಿ. ಇವಾಗ ನೆಕ್ಸ್ಟು ನಾನು ಮಸಾಲೆಯನ್ನು ರೆಡಿ ಮಾಡ್ಕೋತೀನಿ. ನಾನು ಹುರ್ಕೊಂಡಿರುವಂತಹ ಟೊಮೆಟೊ ಮತ್ತು ಈರುಳ್ಳಿಯನ್ನು ಮಿಕ್ಸರಿಗೆ ಹಾಕಿಬಿಟ್ಟು ಇದನ್ನು ಒಂದು ಸಲ ರುಬ್ಕೋತೀನಿ. ಟೊಮೆಟೊ ಈರುಳ್ಳಿಯನ್ನು ರುಬ್ಬುವಾಗ ನಾನು ಇಟ್ಕೊಂಡಿರುವಂಥ ಗೋಡಂಬಿನೂ ಹಾಕಿಬಿಟ್ಟು ಇದನ್ನು ರುಬ್ಕೋತೀನಿ. ಇವಾಗ ನಾನು ಇದನ್ನು ರುಬ್ಕೊಂಡಿಟ್ಕೊಂಡಿದ್ದೀನಿ. ಹಾಗೆ ಇವಾಗ ಸ್ಟೋವನ್ನು ಹಚ್ಕೊಂಡ್ಬಿಟ್ಟು ಸ್ಟೋವ್ ಬಿಸಿ ಬರ್ತಾ ಇರೋ ಹಾಗೇ 1 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಬಿಸಿ ಬಂದಿದೆ. ಇವಾಗ ನಾನು ಎತ್ತಿಟ್ಕೊಂಡಿರುವಂತಹ ಈ ಮಸಾಲೆ ಐಟಮ್ಸ್ಗಳನ್ನೆಲ್ಲ ಇದಕ್ಕೆ ಹಾಕ್ತೀನಿ. ಸ್ವಲ್ಪ ಹುರ್ಕೋತೀನಿ ಇದನ್ನು. ಹಾಗೆಯೇ ಈ ಮಸಾಲೆ ಐಟಮ್ಗೆ ನಾನು ಕಟ್ ಮಾಡಿಟ್ಕೊಂಡಿರುವಂತಹ ಪನೀರನ್ನು ಹಾಕ್ಕೋತೀನಿ. ಫ್ಲೇಮನ್ನು ಸ್ವಲ್ಪ ಕಮ್ಮಿ ಇಟ್ಕೊಂಡ್ಬಿಟ್ಟು ಪನೀರನ್ನೆಲ್ಲ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತೀನಿ. ಒಂದು 2 ಮಿನಿಟ್ಸು ಮಸಾಲೆ ಒಟ್ಟಿಗೆ ಇದು ಈ ಥರ ಫ್ರೈ ಆಗಲಿ. ಪನ್ನೀರ್ ಇವಾಗ ಆಗಿದೆ. ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಮಸಾಲೆಯನ್ನು ಸೇರಿಸ್ತೀನಿ. ಈರುಳ್ಳಿ ಟೊಮೆಟೊ ಆಲ್ರೆಡಿ ಬೆಂದಿದೆ. ಒಂದು 2 ಮಿನಿಟ್ಸ್ ಇದು ಫ್ರೈ ಆಗಲಿ ಈ ಥರ. ಇದು 2 ಮಿನಿಟ್ಸು ಪನ್ನೀರಲ್ಲಿ ಫ್ರೈ ಆಗಿದೆ. ಇವಾಗ ನಾನು ಬೇಯಿಸ್ಕೊಂಡಿರುವಂತಹ ಅಲಸಂಡೆ ಕಾಳು ಖಾರಾಮಣಿ ಇದನ್ನು ನಾನು ಇದಕ್ಕೆ ಸೇರಿಸ್ತೀನಿ. ಇವಾಗ ನಾನು ಇದನ್ನು ಒಂದು 10 ಮಿನಿಟ್ಸು ಚೆನ್ನಾಗಿ ಕುದಿಸ್ತೀನಿ. ಅಲಸಂಡೆ ಕಾಳಿಗೆ ನಾನು ಆಲ್ರೆಡಿ ಉಪ್ಪು ಹಾಕಿದ್ದೀನಿ, ಉಪ್ಪು ಹಾಕಿ ಬೇಯಿಸಿದ್ದೀನಿ. ರುಚಿ ನೋಡಿಬಿಟ್ಟು ಎಷ್ಟು ಉಪ್ಪು ಬೇಕು ಅಂತ ನೋಡಿಕೊಂಡು ನಾನು ಇದಕ್ಕೆ ಉಪ್ಪನ್ನು ಸೇರಿಸ್ಕೋತೀನಿ. ರುಚಿ ನೋಡಿಬಿಟ್ಟು ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಒಂದು 1/4 ಚಮಚ ಅಷ್ಟು ಸಕ್ಕರೆನ ಹಾಕ್ತಿದ್ದೀನಿ, ಸ್ವಲ್ಪ ಟೇಸ್ಟ್ ಕೊಡೋದಕ್ಕೆ ಅಷ್ಟೇ. ಇದು ಕುದೀತಾ ಇರೋ ಹಾಗೇ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನು 5 ಮಿನಿಟ್ಸು ಚೆನ್ನಾಗಿ ಕುದಿಸ್ಕೋತೀನಿ. ಇದು ಇವಾಗ ಆಗಿದೆ. ಇವಾಗ ನಾನು ಚಪಾತಿ ಮಾಡಿ ಚಪಾತಿ ಒಟ್ಟಿಗೆ ಇದನ್ನು ತಿನ್ನೋದಕ್ಕೆ ಕೊಡ್ತೀನಿ ಮಕ್ಕಳಿಗೆಲ್ಲ. ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.